ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಿಮಗಾಗಿ ಒಂದು ಹೊಸ ಅವಕಾಶ ಮತ್ತು ಸದುಪಯೋಗದ ಮಾಹಿತಿ ತಂದಿದ್ದೇನೆ ನಿಮಗಾಗಿ. ಮಹಿಳೆಯರಿಗೆ ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಅಂತಾರಾಷ್ಟ್ರೀಯ ಕಾರು ಉತ್ಪಾದನಾ ಘಟಕ ಬಿಡದಿ, ಬೆಂಗಳೂರಲ್ಲಿ ಉಚಿತ ಎರಡು ವರ್ಷಗಳ ಕಾಲ ಕೌಶಲ್ಯ ತಾಂತ್ರಿಕ ತರಬೇತಿಯನ್ನು ನೀಡಲಾಗುತ್ತೆ. ಇಲ್ಲಿಗೆ ಹೋಗುವಂಥ ಅಥವಾ ಆಯ್ಕೆ ಆಗೋರು ಯಾರೆಲ್ಲ ಅರ್ಹತೆ ಹೊಂದಿರ್ತಾರೆ ಅಂದರೆ S L C, P U C ಅಥವಾ ಡಿಗ್ರಿಯನ್ನು ಮುಗಿಸಿದವರು ಈ ಕೌಶಲ್ಯ ತರಬೇತಿಗೆ ಅರ್ಹತೆಯನ್ನು ಹೊಂದಿರ್ತಾರೆ. ಮುಖ್ಯವಾಗಿ ಆಯ್ಕೆಯಾದಂಥವ್ರಿಗೆ ಏನು ಪ್ರಯೋಜನಗಳಂದರೆ ಉಚಿತ ಊಟ ಮತ್ತು ಹಾಸ್ಟೆಲ್ ಜೊತೆಗೆ ಇ ಎಸ್ ಐ ಮತ್ತು ಪಿ ಎಫ್ ಸೌಲಭ್ಯಗಳು ಕೂಡ ಇಲ್ಲಿ ಇರುತ್ತೆ. ಮುಖ್ಯವಾಗಿ ಎರಡು ವರ್ಷಗಳ ಕಾಲ ಸ್ಟೈಫಂಡನ್ನು ಈ ಕಂಪ್ನಿ ಕೊಡುತ್ತೆಂಬ ಮಾಹಿತಿಯನ್ನು ಕೂಡ ಇಲ್ಲಿ ಹಂಚಿಕೊಂಡಿದ್ದಾರೆ. ಹೆಚ್ಚುವರಿ ಯಾವುದೇ ಮಾಹಿತಿಗಳಿದ್ದಲ್ಲಿ, ನಿಮ್ಗೆ ಬೇಕಾದಲ್ಲಿ ಇಲ್ಲಿ ಕೊಟ್ಟಿರುವಂಥ ಮೊಬೈಲ್ ನಂಬರನ್ನು ಸಂಪರ್ಕಿಸಿ ನೀವು ಮಾಹಿತಿಯನ್ನು ಪಡಿಬಹುದು. ಸ್ಟೈಫಂಡು ಒಂದನೇ ವರ್ಷದಲ್ಲಿ ಮತ್ತು ಎರಡನೇ ವರ್ಷದಲ್ಲಿ ಭಿನ್ನವಾಗಿರುತ್ತೆ ಎಂಬ ಮಾಹಿತಿ ಕೂಡಿದೆ. ಈ ಥರದ ಮಾಹಿತಿಗಳಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಈ ಮಾಹಿತಿಯನ್ನು ಉಪಯುಕ್ತಗೊಳಿಸಿ. ನಮಸ್ಕಾರ.